Karnataka Muslim unity ಮತ್ತು ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ. ಹೌದು, ರಾಮದುರ್ಗ ಪಟ್ಟಣದ ಹಜರತ್ ಚಮನ್ ಶಾ ವಾಲಿ ಬಾಬಾರ ಉರ್ಸ್ ಪ್ರಯುಕ್ತವಾಗಿ ಕರ್ನಾಟಕ ಮುಸ್ಲಿಂ ಮುಸ್ಲಿಂ ಯುನಿಟಿ ಮತ್ತು ನದಾಫ್ ಹೈಟೆಕ್ ಕಣ್ಣಿನ ಆಸ್ಪತ್ರೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಿತು. ಶ್ರೀ ಶಾಂತವೀರ ಮಹಾಸ್ವಾಮೀಜಿಗಳು ಹಾಗೂ ಮೌಲಾನಾ ಮತ್ತು ರಾಮದುರ್ಗದ ಗಣ್ಯರಿಂದ ಸಸಿಗೆ ನೀರುಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಹಾಗೂ ಆರೋಗ್ಯ ಚಿಕಿತ್ಸೆಯಲ್ಲಿ ಸುಮಾರು ಮೂರುನೂರ ಐವತ್ತಕ್ಕೂ ಹೆಚ್ಚು ಜನ ಭಾಗಿಯಾಗಿ ತಮ್ಮ ಒಂದು ಕಾಯಿಲೆಗಳಿಗೆ ಪರಿಹಾರವನ್ನು ಕಂಡುಕೊಂಡರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಮುಸ್ಲಿಂ ಯುನಿಟಿ ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದ ಮೊಹಮ್ಮದ್ ಶಫಿ ಬೆನ್ನಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಿನ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜ್ಗುಲಿ, ಹಜರತ್ ಚಮನ್ ಶಾ ವಾಲಿ ಉರ್ಸ್ ಕಮಿಟಿ ಅಧ್ಯಕ್ಷರಾದ ಎ ಆರ್ ಪಠಾಣ್, ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಗೋಡ್ಕೆ, ಮೌಲಾನಾ ಅಬ್ದುಲ್ ಖಾದಿರ್ ಸರ್ಕಾಜಿ, ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷ ಭೀಮ್ಸಿ ಕನಕನ್ನವರ್, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಗೈಬು ಜೈನಖಾನ್, ಅಂಜುಮನ್ ಪ್ರೌಢಶಾಲೆಯ ಅಧ್ಯಕ್ಷರಾದ ಮೆಹತಾಬ್ ಅಲಿ ಶಿರ್ಗಾಪುರ್, ಸಾದಿಕ್ ಜಮಾದಾರ್, ಜಾವೀದ್ ಯಾದವಾಡ್, ಇಮ್ರಾನ್ ಪೆಂಡಾರಿ, ಪರ್ವೇಜ್ ಪಣಿಬಂದ್ ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಅವ್ರದ್ದು ಅವ್ರಿಗೆ, ನಮ್ದು ನಮಗೆ, ಅವ್ರ ಪಾಲ್ ಅವರಿಗೆ, ನಮ್ಮ ಪಾಲ್ ನಮಗಂತೇಳಿ ಬಿಟ್ರೆ ಸಮಾಜದ ಕೆಲಸ ಆಗೋದಿಲ್ಲ. ಸಮಾಜದ ಕೆಲಸ ಆಗ್ಬೇಕಾದ್ರೆ ಎಲ್ಲರೂ ಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಯಾರು ಬರ್ರಿ ನೋಡ್ರಿ, ಚಪ್ಪಾಳೆ ಒಂದ ಕೈಲಿ ಏನಾರು ಮಾಡ್ರಿ, ಭಾಳ ಸಪ್ಪಳ ಆಗ್ಬೋದು, ಈ ಬಗಲ ಕೈ ಅಳಗಾಡ್ಬೋದು, ಆದ್ರೆ ಸಪ್ಪಳ ಬರುದಿಲ್ಲ. ಸಪ್ಪಳ ಆಗ್ಬೇಕಾದ್ರ ಆ ಕೈಗೆ ಇನ್ನೊಂದು ಕೈ. ಹಂಗ ಸಮಾಜದ ಕೆಲಸ ಅಂದ್ರೆ ಒಬ್ಬರ ಕೈಯಿಂದ ಆಗುದಿಲ್ಲ. ಎಲ್ಲಾ ಸಮಾಜದವರು ಇವತ್ತ ಜಾತಿಗಳ ಭಾಳ ಅದಾವ, ಜಾತಿಗಳ ಭಾಳ ಅದಾವ. ಅವೇನ ಮೊಳಕೊಂದೊಂದು ಜಾತಿ, ಮೈಲಿಗೊಂದೊಂದು ಜಾತಿ. ಆ ಜಾತಿಗಳು ಮುಖ್ಯ ಅಲ್ಲ. ಜಾತ ನೊಲಿದಾತನೇ ಜಾತಿ ಸರ್ವಜ್ಞ. ಜಾತಿ ವಿಜಾತಿ ಎನ್ನಬೇಡ, ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ. ಜಾತಿ ಹೀನನ ವಿಜಾತಿ ಅನಬೇಡ. ಇದನ್ನ ಯಾರು ಹೇಳಿದ್ರು ಅಂದ್ರೆ ಸರ್ವಜ್ಞ ಮೂರ್ತಿ ಸರ್ವಜ್ಞ ಹೇಳಿದ. ಸರ್ವಜ್ಞ ಅಂತಂದ್ರೆ ನಮ್ಮ ಚಮನ್ ಸಾಹೇಬರು ಸಂತರು ಹೆಂಗಾಗಿದಾರ, ಅವರು ಒಬ್ಬ ಸರ್ವಜ್ಞ ಅನ್ನುವಂಥ ಒಬ್ಬ ಶರಣವ. ಇಲ್ಲಿ ಶರಣರವರು ಯಾವ ಧರ್ಮದಲ್ಲಿ ಆಧ್ಯಾತ್ಮ ಜೀವಿಯಾಗಿ ಅವನು ತೀರ್ಕೊಂಡಂದ್ರ, ತನ್ನ ಶರೀರವನ್ನು ಬಿಟ್ಟಂದ್ರ ಅವನು ಸಂತನಾಗಿರ್ತಾನ, ಶರಣಾಗಿರ್ತಾನ. ಆ ರೀತಿಯಾಗಿ ಇಲ್ಲಿ ಸಂತರು ಕುಳಿತುಕೊಂಡು ಅವರು ನಮ್ಮ ಶೆಟ್ಟಿಯವರ ಮನಸ್ಸಿನಲ್ಲಿ ಹೊಕ್ಕು ಇಂಥವನ್ನ ಕೆಲಸ ಮನ್ನ ಅನಿಸಿಕೆ. ನೀವು ಒಳ್ಳೆ ಕೆಲಸ ಮಾಡಾಕತ್ತೀರಿ, ನೀವು ಮಾಡ್ರಿ, ಮಾತಾಡೋದು ಭಾಳ ಇರ್ತೈತೆ ಖರೆ, ಆದ್ರೆ ಐ ಕ್ಯಾಂಪಿಗೆ ಲೇಟ್ ಆಕತ್ತೆ. ಅದಕ್ಕೆ ಈ ಸಮಯದಲ್ಲಿ ಹೇಳೋದಂದ್ರೆ, ನೀವು ಶಫಿಯವರ, ನೀವು ಸಮಾಜದಲ್ಲಿ ಏನೇ ಕೆಲಸ ಮಾಡ್ರಿ, ನಿಮಗೆ ನಮ್ಮ ಸಹಕಾರ ಐತಿ, ಸಹಕಾರ ಐತಿ. ಯಾಕಂದ್ರೆ ಒಳ್ಳೆಯ ಕೆಲಸ ಯಾರು ಮಾಡ್ತಾರ ಅವ್ರಿಗೆ ನಾವು ದುಬ್ಬ ಚಪ್ಪರಿಸಬೇಕು.
ಈಗ ಕುಸ್ತಿ ಪಂದ್ಯ ಇರ್ತೈತಿ, ಕುಸ್ತಿ ಪಂದ್ಯ ಮೈದಾನ ಇರ್ತೈತಿ, ಅಲ್ಲಿ ಗೆದ್ದವನು ದುಬ್ಬ ಚಪ್ಪರಿಸ್ತಿದ್ರು ಹೊರತಾಗಿ ಸೋತವನ ದುಬ್ಬ ಯಾರೂ ಚಪ್ಪರಿಸೋದಿಲ್ಲ. ಹೇಳಿರ ನೀವು? ಕುಸ್ತಿ ಒಳಗೆ ಯಾರು ಗೆದೀತಾರ ಅವಂಗ ದುಬ್ಬ ಚಪ್ಪರಿಸಿ ಅವಂದೆರಡು ಬಾಳೆಹಣ್ಣು ಕೊಟ್ಟು ಅಥವಾ ಕಾಣಿಕೆ ಕೊಟ್ಟು ಅವನ್ನ ಕಳಿಸ್ತಾರೆ. ಬಿದ್ದ ಒಂದು ದುಬ್ಬ ಚಪ್ಪರಿಸೋದಿಲ್ಲ. ಯಾಕಂದ್ರೆ ಇನ್ನೂ ಮುಂದೆ ಗೆದಿಬೇಕು ನೀನು, ಈಗ ನಿನ್ನ ಜೀವನ ಮುಗ್ದಿಲ್ಲ, ನಿನ್ನ ವಯಸ್ಸು ಮುಗ್ದಿಲ್ಲ, ನೀನು ದುಬ್ಬ ಚಪ್ಪರಿಸಿಕೊಳ್ಳುವಂಥ ಸಮಯ ಬಂದಿಲ್ಲ, ಅದಕ್ಕೆ ನಿನಗೆ ಜ ದುಬ್ಬ ಚಪ್ಪರಿಸೋದಿಲ್ಲ. ಇನ್ನೂ ಟ್ರೈನಿಂಗ್ ತಗೋ, ಇನ್ನೂ ಕುಸ್ತಿ ಕಲೀತಕ್ಕಂಥ ಒಂದು ಏನದ ಅಲ್ಲ ಹಿಡಿದು ಹಿಡ್ತಾ ಅವನ್ನೆಲ್ಲ ಕಲ್ಕೋ. ಕಲ್ ನಂತ ಕಲ್ಕೊಂಡ ನಂತರ ನೀನು ಕುಸ್ತಿ ಆಡಿ ಗೆದ್ದೆ ಅಂದ್ರೆ ನೀನು ದುಬ್ಬ.
ಚಿಕಿತ್ಸೆ ಹಸೆ ಶಿಬಿರ ಇಟ್ಕೊಂಡಿದ್ರಿ ಇವತ್ತು. ಟೋಟಲ್ ಯಾವ್ಯಾವ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ರಿ ಹಾಗೂ ಎಷ್ಟು ಆಪ್ರೇಷನ್ಗಳಾದವು ಇವತ್ತು?
ನಾವು ಇದೇ ವರ್ಷದಿಂದ ಹಜರತ್ ಚಮನ್ ಶಾಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಮೊಟ್ಟ ಮೊದಲನೇ ಬಾರಿಗೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ವಿ. ಯಾರ್ಯಾರು ಹಮ್ಮಿಕೊಂಡಿದ್ವಿ ಅಂತಂದರೆ ಕೆ ಎಮ್ ಯು ಹಾಗೂ ನಮ್ಮ ನದಾಫ್ ಹೈಟೆಕ್ ಆಸ್ಪತ್ರೆ ಬನ್ನಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಜರತ್ ಚಮನ್ ಶಾಲಿ ದರ್ಗಾ ಆವರಣದಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಬೆಳಗ್ಗೆಯಿಂದ ಇಲ್ಲಿವರೆಗೂ ಒಟ್ಟು ಒ ಪಿ ಡಿ ಮುನ್ನೂರ ಐದು ಒ ಪಿ ಡಿ ಆಗೈತಿ. ಮುನ್ನೂರ ಐದು ಒ ಪಿ ಡಿಯಲ್ಲಿ ಸುಮಾರು ಒಂದು ನೂರ ತೊಂಬತ್ತೆಂಟು ಜನರಿಗೆ ಶುಗರ್ ಮತ್ತು ಬಿ ಪಿಯನ್ನು ಚೆಕ್ ಮಾಡಿ ಅದರಲ್ಲಿ ಎಷ್ಟು ಜನರಿಗೆ ಬಿ ಪಿ ಶುಗರಲ್ಲಿ ಸಮಸ್ಯೆ ಐತಿ ಅವರಿಗೆ ನಾಳೆಗೆ ಆಸ್ಪತ್ರೆಗೆ ಬರಲಿಕ್ಕೆ ಹೇಳಿದ್ದಾರೆ. ಅದರ ಜೊತೆಯಾಗಿ ಇನ್ನೊಂದು ಏನಂತಂದರೆ ಕ್ಷಯರೋಗ ತಪಾಸಣೆಯನ್ನು ಕೂಡ ಮಾಡಿದ್ದಾರೆ. ಅದು ಒಟ್ಟು ಐವತ್ತೆರಡು ಜನರಿಗೆ ಇವತ್ತು ಚೆಕಪ್ಪನ್ನು ಮಾಡಿದ್ದಾರೆ. ಆಮೇಲೆ ಏನಂದರೆ ಹಲ್ಲಿನ ತಪಾಸಣೆ ವಿಶೇಷವಾಗಿ ಅದು ಕೂಡ ಇವತ್ತು ಸೇರ್ಪಡೆ ಮಾಡಿದರು. ಹಲ್ಲಿನ ತಪಾಸಣೆ ಅದು ಒಟ್ಟು ತೊಂಬತ್ತೆರಡು ಜನಕ್ಕೆ ಮಾಡಿದ್ದಾರೆ. ಒಟ್ಟಾರೆ ಇವತ್ತಿನ ಈ ಶಿಬಿರದಲ್ಲಿ ಸುಮಾರು ಮೂವತ್ತೆರಡು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕನ್ಫರ್ಮ್ ಆಗೈತಿ. ಅಂದ್ರೆ ಅವರಿಗೆ ನಾವು ಬರ್ತಕ್ಕಂಥ ಮುಂದಿನ ವಾರ ಮಂಗಳವಾರ ಅವ್ರನ್ನ ಇಲ್ಲಿಂದ ಬನ್ನಟ್ಟಿಗೆ ಕರ್ಕೊಂಡು ಹೋಗಿ ಒಂದು ದಿವಸ ಅಲ್ಲಿ ಅವರು ಉಳಿಬೇಕಾಗ್ತೈತಿ. ಇಲ್ಲಿಂದ ಅವ್ರಿಗೆ ಗಾಡಿ ಮಾಡಿ ಕರ್ಕೊಂಡು ಹೋಗಿ ರಾತ್ರಿ ಅವ್ರಿಗೆ ಒಂದು ದಿವಸ ಅಲ್ಲಿ ಇಟ್ಕೊಂಡು ಮಾರನೇ ದಿನ ಮಧ್ಯಾಹ್ನ ಅವರಿಗೆ ವಾಪಸ್ಸು ಆಪ್ರೇಷನ್ ಮುಗಿಸ್ಕೊಂಡು ಕರ್ಕೊಂಬಂದು ಅಂತ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಾ ಆ, ವೈದ್ಯಾಧಿಕಾರಿಗಳು ಟಿ ಎಚ್ ಅವರು ನಿಜ್ಗುಲಿ ಅವರು, ಅವ್ರ ಜೊತೆ ಜೊತೆಗೆ ನಮ್ಮ ಕೊನ್ನೂರು ಹೈಟೆಕ್ ಆಸ್ಪತ್ರೆಯ ಎಲ್ಲ ಡಾಕ್ಟರ್ಸ್ ಮತ್ತು ಸ್ಟಾಫು, ಅದೇ ರೀತಿ ನಮ್ಮ ರಾಮದುರ್ಗದ ಮಲ್ಲಪ್ಪ ಹಾಗೂ ದೀಪಕ್ ಕಂಬಾರ್ ಅವರು, ಆಮೇಲೆ ಹಲ್ಲಿನ ಡೆಂಟಿಸ್ಟ್ ಡೆಂಟಿಸ್ಟ್ ಮೇಡಮ್ ಅವರು, ಜೊತೆಗೆ ರಾಮದುರ್ಗ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆ, ಒಂದು ಐದಾರು ಜನ ಇವತ್ತು ಬಿ ಪಿ ಶುಗರ್ಸು ಎಲ್ಲವನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಆ, ಎಲ್ಲ ಬಂದಂಥ ಬಂದಂಥ ರೋಗಿಗಳಿಗೆ ಒಂದು ಒಳ್ಳೆಯ ಆತ್ಮೀಯತೆಯಿಂದ ತಪಾಸಣೆಯನ್ನು ಮಾಡಿ ಆ, ಅವರ ರೋಗಿಗಳ ಎಲ್ಲ ಮನಸ್ಸನ್ನು ಗೆದ್ದು ಬಾಬಾರವರ ಒಂದು ಆಶೀರ್ವಾದದಿಂದ ಇವತ್ತಿನ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗೈತೆ ಅಂತೇಳಿ ಹೇಳಕ್ಕೆ ನನಗೆ ಇಚ್ಛೆ ಇಚ್ಛೆ ಪಡ್ತೀನಿ ನಾನು.